ಮೇ ಮೂವತ್ತ ಒಂದು ಶುಕ್ರವಾರ ಬಿರುವ ಜವನೆರು ಮಸ್ಕತ್ತು ಮತ್ತು ಇನ್ಫಿರೇಷನ್ ಡಿಸೈನ್ ಇವರ ಸಹಾಯ ಪ್ರಾಯೋಜಕತ್ವದಲ್ಲಿ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದಶಾವತಾರ ಯಕ್ಷಗಾನ ಕಲಾಮಂಡಳಿಯ ಆರು ಮೇಳಗಳ ಆಯ್ದ ಕಲಾವಿದರು ಮಸ್ಕತ್ನಲ್ಲಿ ಶ್ರೀದೇವಿ ಮಹಾತ್ಮೆ ಎಂಬ ಪುಣ್ಯ ಕಥಾಭಾಗವನ್ನು ಆಡಿ ತೋರಿಸಲಿದ್ದಾರೆ. ಈ ಕುರಿತು Mangalore ಪ್ರೆಸ್ ಕ್ಲಬ್ನಲ್ಲಿ ನಡೆಸಲಾದ ಪತ್ರಿಕಾಗೋಷ್ಠಿಯಲ್ಲಿ ಕದ್ರಿ ನವನೀತ ಶೆಟ್ಟಿ, ಡಾಕ್ಟರ್ ವಾದಿರಾಜ ಕಲ್ಲೂರಾಯ, ಗುರುಪ್ರಸಾದ್, ಸುವಾನ ಹೇಮಚಂದ್ರ, ಗಂಗಾಧರ್ ಪೂಜಾರಿ ಮುಂತಾದವರು ಮಾಹಿತಿ ನೀಡಿದರು.
ಯಾನ್ ಗುರುಪ್ರಸಾದ್ ರಾಮ ಅಮೀನ್ ನಾನಿಲ್, ಯಾನ್ ಮಸ್ಕತ್ ಮಸ್ಕತ್ರ್ದು ಬೈದಿನಿ. ವಿಷಯ ದಾದ ಪಂಡ ಎಲ್ಲಂಜಿ ಮುಪ್ಪತ್ತೊಂಜಿ ತಾರೀಕಿಗೆ ಮಸ್ಕತ್ಡ್ ಕಟೀಲ್ ದಪ್ಪೆ ದುರ್ಗಾ ಪರಮೇಶ್ವರಿ ಅಮ್ಮನ ದೇವಿ ಮಹಾತ್ಮೆ ಯಕ್ಷಗಾನ ನಮ್ಮ ಮಸ್ಕತ್ಡ್ ತೋಜವೊಂದುಲ್ಲ. ಮುಲ್ತುರ್ದೆ ಮಸ್ಕತ್ ಮುಲ್ತುರ್ದೆ ಮಸ್ಕತ್ಗೆ ಮುಪ್ಪತ್ತ ಮೂಜಿ ಆರ್ಟಿಸ್ಟ್ನಕುಲು ಪೋವೊಂದುಲ್ಲ. ಪಾತ್ರ ಪರಿಚಯ ಒಂದೆಟ್ ಡಾಕ್ಟರ್ ವಾದಿರಾಜ್ ಭಟ್ ಕಲ್ಲೂರಾಯ ಮೇರ್ ಎಂಕಲೆಗೆಲ್ಲ ಒಂಜಿ ವಿಶೇಷವಾಯಿನ ಗೆಸ್ಟ್ ಪ್ಲಸ್ ಕಲಾವಿದೆರ್ಲ ಸರಿ. ನವನೀತ್ ಶೆಟ್ರು ದುಂಬುಲ ನಮ್ಮ ಮಸ್ಕತ್ ಬೈದೇರು. ಮಸ್ಕತ್ ನಮ್ಮ ಕಾರ್ಯಕ್ರಮವನ್ನು ಮೂಜಿ ಕಾರ್ಯಕ್ರಮವನ್ನು ಮಲ್ದಿರ ಅಲ್ಪ. ಸುರುತ ಕಾರ್ಯಕ್ರಮ ಮಲ್ದಿನಾರು ನಮ್ಮ ಶನಿದೇವರನ ಕತೆ, ಐದು ಬೊಕ್ಕ ಕೊರ ಅಜ್ಜ ಕೊರಗಜ್ಜ ತಾಳಮದ್ದಲಿ, ಐದು ಬೊಕ್ಕ ಕೂಡ ಶನಿದೇವರನ ಕತೆ. ರೀಸೆಂಟ್ಲಿ ಒಂಜಿ ತಾರೀಕು ಮಾರ್ಚ್ ಡಾಯಿನ ಸತ್ಯನಾರಾಯಣ ಕಥಾ ತಾಳಮದ್ದಲಿ ಬೊಕ್ಕ ನಮ್ಮ ಮಸ್ಕತ್ ಬಿರುವಜವ ನಿರ್ಮಲ್ದಿನ ಕಾರ್ಯಕ್ರಮ ಒಂದು ಓ ಬಣ್ಣಗ ವಿಠ್ಠಲ್ ನಾಯಕರನ ಕಾರ್ಯಕ್ರಮ. ಒಂದು ಸುಹಾನ್ ಹೇಮಚಂದ್ರ ಮೇರ್ ಮಸ್ಕತ್ ಭವನ್ ಒಂದೆಟ್ ಆಟೋಮೊಬೈಲ್ ಕಂಪನಿ ಇತ್ತೀರು ಎಚ್ ಆರ್ ಡಿಪಾರ್ಟ್ಮೆಂಟ್. ಎನ್ನ ಲೆಫ್ಟ್ ಇತ್ತಿನಾರು Mohan Das Pizza Hut country manager ಇತ್ತಾರೆ. ಎನ್ನ ರೈಟ್ ಸೈಡ್ ಎಲ್ಲ ಜಿಂಕಲ ಮುಖ್ಯ ಅತಿಥಿಯಾದ ಬರ್ಪಿನಾರ್ ಕೊಡಂಜಿ ಗಣ್ಯ ವ್ಯಕ್ತಿ ಗಂಗಾಧರ್ ಪೂಜಾರಿ.
ಆತ್ಮೀಯ ಮಾಧ್ಯಮ ಬಂಧುಲೆ, ಮಸ್ಕತ್ದ ಬಿರುವ ಜವಣೇರ್ ಬಿರುವ ಜವಣೇರ್ ಮಸ್ಕತ್ ಈ ಸಂಘಟನೆ ಈ ಸಂಘಟನೆಯ ಅಧ್ಯಕ್ಷರು ಕಾರ್ಯದರ್ಶಿಯಿಂದ ದಾಲಜ್ಜಿ ಆಂಡಲ ಕಡಿನ ಒಂಜಿ ದಶಕಡ್ದು ಸಾಮಾಜಿಕ ಚಟುವಟಿಕೆಲು ಸೇವಾ ಚಟುವಟಿಕೆಲದ ಒಟ್ಟಿಗೆ ಸಾಂಸ್ಕೃತಿಕ ವಿಭಾಗಡ್ ಬಿರುವ ಜವಣೇರ್ನ ಒಂಜಿ ದಾಖಲೆ ಆದಿಪ್ಪುನಂಚಿನ ಚಟುವಟಿಕೆಲು. ಶನೀಶ್ವರ ಭಕ್ತವೃಂದ ಪಕ್ಷಿಕೆರೆ ಈ ತಂಡದ ಮೂಲಕ ಎಂಕುಲು ಮೂಜಿ ಸಲ ಮಸ್ಕತಿಗೆ ಹೋದಿತ್ತ. ಯಕ್ಷಗಾನ ತಾಳಮದ್ದಳೆ ಪೂಜಾ ಸಹಿತ ಶನಿ ಪೂಜೆ. ಆ ಪೂಜೆಗೆ ಮಸ್ಕತ್ತದ ಕೃಷ್ಣ ದೇವಸ್ಥಾನದ ಸಭಾಂಗಣದ ವ್ಯವಸ್ಥೆ, ಕಾಂಡಿಡ್ದ ಬಯ್ಯ ಮುಟ್ಟದ ಕಾರ್ಯಕ್ರಮ, ಪ್ರಸಾದ ಭೋಜನದ ಅಚ್ಚುಕಟ್ಟಾಯಿನ ವ್ಯವಸ್ಥೆ. ಐದು ಬೊಕ್ಕ ಒಂದು ಪೂಜಾ ಯಕ್ಷಗಾನ ಹಿಡ್ದಾತ್ರ ನೆಲಟು ಕುಲ್ಲುದು ಸುಮಾರು ಮೂಜಿ ನಾಲ್ಕು ಗಂಟೆ ಆ ಶನಿ ಪೂಜೆನ ಕೇಂದಿನಂಚಿನ ಭಕ್ತರ್ನ ಕೆಲ ಒಂಜಿ ವಿಶೇಷವಾಯಿನ ಒಂಜಿ ಗಡಣ, ಒಂಜಿ ಅಪೂರ್ಪದ ಒಂಜಿ ಕಾರ್ಯಕ್ರಮ ಅಂದವೇನು ಪನೋಲಿ. ನೆಲಟ್ಟು ಕುಲ್ಲುದು ಕಾರ್ಯಕ್ರಮನ ವೀಕ್ಷಣೆ ಮಲ್ಪುನ ನಮ್ಮ ದುಂಬು ಪದ್ಧತಿ, ಹರಿಕತೆ ತಾಳಮದ್ದಲೆ ಪುರ ನೆಲಟ್ಟು ಕುಲ್ಲುದು. ಅಂಚೆನೆ ಆ ಸಭಾಂಗಣಡ್ ನೆಲಟ್ಟು ಕುಲ್ಲುದು ಆ ಶನಿ ಪೂಜೆಯನ್ನು ತೂತಿನಂಚಿನ ಒಂಜಿ ಸಮೃದ್ಧವಾಯಿನ ಯಕ್ಷಗಾನ ಪ್ರೇಮಿಲು ಮಸ್ಕತ್ತುಡುಲ್ಲೇರು. ಅಂಚಿನ ಒಂಜಿ ಪ್ರೇಕ್ಷಕರನ್ನು ಸೃಷ್ಟಿ ಮಲ್ದಿನ ಒಂಜಿ ಪೆರ್ಮೆಲ ಬಿರುವ ಜವನೆರೆಗುಂಡು. ರಡ್ಡು ಸಲ ಶನೀಶ್ವರ ಮಹಾತ್ಮೆ, ವರ ಅಜ್ಜ ಕೊರಗಜ್ಜ ತಾಳಮದ್ದಳೆ, ಮುರನಿ ಮಾರ್ಚ್ ಒಂಜಕ್ಕೆ ಸತ್ಯನಾರಾಯಣ ವ್ರತ ಮಹಾತ್ಮೆ, ಸತ್ಯನಾರಾಯಣ ಪೂಜೆ, ಆ ಪೂಜೆದ ಕಾರ್ಯಕ್ರಮ ಆ ಕಥೆನ ಯಕ್ಷಗಾನ ತಾಳಮದ್ದಲೆ ಸ್ವರೂಪಡು ಪನ್ಪಿನಿ. ಆ ಕಲಾವಿದರಿಗೆ ಬೋಡಿತ್ತಿನಂಚಿನ ವ್ಯವಸ್ಥೆ, ರಂಗದ ವ್ಯವಸ್ಥೆ, ಒಂಜಿ ಮೈಟ್ ಮಂಟಪ, ಬೊಕ್ಕೊಂಜಿ ಮೈಟ್ ತಾಳಮದ್ದಲೆಗೆ ಬೋಡು ಬೋಡಾಪಿನಂಜಿ ವ್ಯವಸ್ಥೆ. ಆ ವ್ಯವಸ್ಥೆನ ಸ್ವತಃ ನಮ್ಮ ಗುರುರಾಜರು ಅರ್ನ ಸಂಸ್ಥೆದ ಮೂಲಕ ಬೊಕ್ಕ ಐಟು ಉಪ್ಪುನಂಚಿನ ಪುರ ಏರ್ಪುರ ಕಾರ್ಯಕರ್ತರು ಅಕುಲ್ ಪೂರ ಪ್ರತ್ಯಕ್ಷವಾದ ಶಾರೀರಿಕವಾದ ಒಂಜಿ ದನಿಕೆ ದೆತ್ತೊಂದು ಐಟೆ ಬೋಡಿತ್ತಿನಂಚಿನ ಒಂಜಿ ಪರಿಸರದ ನಿರ್ಮಾಣ ಮಲ್ತದು ಆ ಕಾರ್ಯಕ್ರಮನ ಕುಲ್ ನಡಪಾವೇರು. ದೇವಿ ಮಹಾತ್ಮೆ ಯಕ್ಷಗಾನದ ಒಂಜಿ ವ್ಯವಸ್ಥೆ ದೇವಿ ಮಹಾತ್ಮೆ ಆಟ ಆಪುಂಡು. ಐತ ಕಲಾವಿದರ ವಿವರಣೆ ವಾದಿ ಡಾಕ್ಟರ್ ವಾದಿರಾಜ್ ಕಲ್ಲೂರಾಯರು ಪಂದ್ರಲ್ಲೇರು. ಯಕ್ಷಗಾನ ಆವಡುಂದಾಂಡ ರಂಗಸ್ಥಳ ಬೋಡು. ಆ ರಂಗಸ್ಥಳದ ವ್ಯವಸ್ಥೆ ಕರಿನ ಒಂಜಿ ತಿಂಗಳು ದಿಂಚ ಒಂದುಂಡು.
ಹಾಗೆ ಕರಾವಳಿಯ ನೀರವರಾತ್ರಿಗಳೆಲ್ಲ ಯಕ್ಷಗಾನದ ಮೂಲಕವೇ ದೀಪ್ತವಾದದ್ದು ನಮಗೆಲ್ಲ ತಿಳಿದ ವಿಷಯ. ಈಗ ಸಾಗರೋತ್ತರವಾಗಿ ಈ ಯಕ್ಷಗಾನದ ಚೆಂಡೆಯ ರಿಂಗಣವನ್ನು ಕೇಳಿಸಬೇಕೆನ್ನುವಂತಹ ಒಂದು ಮಹತ್ತರವಾದ ಉದ್ದೇಶವನ್ನು ಇಟ್ಟುಕೊಂಡೇ ಬಿರುವ ಜವನಿಯರು ಎನ್ನುವಂತಹ ಅಂಕಿತವುಳ್ಳ ಒಂದು ಸಂಸ್ಥೆ ಸಾಂಪ್ರದಾಯಿಕ ಶ್ರೀಮಂತ ಮೇಳಗಳಲ್ಲಿ ಒಂದಾದಂತಹ ಕಟೀಲು ಮೇಳದ ಎಲ್ಲ ಕಲಾವಿದರುಗಳ ಹೆಸರುಗಳನ್ನು ಪಡ್ಕೊಂಡು ಅದರಲ್ಲಿ ಆಯ್ದ ಕಲಾವಿದರನ್ನು, ಆರು ಮೇಳಗಳ ಆಯ್ದ ಕಲಾವಿದರನ್ನು ಸೇರಿಸಿಕೊಂಡು ಶ್ರೀದೇವಿ ಮಹಾತ್ಮೆ ಎನ್ನುವಂತಹ ಪ್ರದರ್ಶನವನ್ನು ಅಲ್ಲಿ ನೀಡಲಿಕ್ಕಿದೆ. ತತ್ಸಂಬಂಧವಾಗಿ ಅಲ್ಲಿನ ಸಂಘಟನೆಯಲ್ಲಿ ಆಸಕ್ತಿ ವಹಿಸಿಕೊಂಡಂತಹ ಎಲ್ಲ ಹಿರಿಯರು, ನಮ್ಮ ಆರು ಮೇಳಗಳ ಯಜಮಾನರಾದಂತಹ ಕಲ್ಲಾಡಿ ದೇವಿಪ್ರಸಾದ್ ಶೆಟ್ಟರ ಅನುಮತಿಯನ್ನು ಪಡ್ಕೊಂಡು ಶ್ರೀಯುತ ರಾಘವೇಂದ್ರ ಆಚಾರ್ಯರ, ಬಜ್ಪೆ ರಾಘವೇಂದ್ರ ಆಚಾರ್ಯರ ಅವರ ಸಲಹೆಗಳನ್ನು ಪಡೆದುಕೊಂಡು ಈ ಆರು ಮೇಳಗಳಿಂದ ಒಂದು ಆಯ್ದ ಕಲಾವಿದರನ್ನು ಆಯ್ಕೆ ಮಾಡಿಕೊಂಡಿದೆ. ಇಲ್ಲಿ ಗಮನಿಸಬೇಕಾದ ವಿಷಯ ಹೇಳಿದರೆ, ಇಡೀ ರಾತ್ರಿ ಯಕ್ಷಗಾನ ಆಗುತ್ತಾ ಇರುವಾಗ ದೇವಿ ಮಹಾತ್ಮೆ ಪ್ರಸಂಗ ಹೇಗೆ ಪ್ರದರ್ಶನಗೊಳ್ತಾ ಇತ್ತು, ಆ ನಿಟ್ಟಿನಲ್ಲಿ ಈಗ ಕಾಲಮಿತಿಗಾಗುವಾಗ ಏನೆಲ್ಲ ಸಣ್ಣ ಬದಲಾವಣೆ ಮಾಡಿಕೊಂಡಿದೆ, ಈ ಎಲ್ಲದರ ಬಗ್ಗೆ ಸಮಗ್ರವಾದಂಥ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ನಾವೇನು ಹೋಮ್ವರ್ಕ್ ಅಂತ ಹೇಳ್ತೇವೆ, ಹಾಗೆ ದೇವಿ ಮಹಾತ್ಮೆ ಪ್ರಸಂಗದ ಕುರಿತಾಗಿ ಚೆನ್ನಾಗಿ ಹೋಮ್ವರ್ಕ್ ಮಾಡಿಕೊಂಡಂಥವರು ಈ ಎಲ್ಲ ಅಂಶಗಳು ಬೇಕು, ಇವೆಲ್ಲ ಅಂಶಗಳು ಇರಬೇಕೆನ್ನುವಂಥ ಒಂದು ಆಶಯದೊಂದಿಗೆ ಕಲೆ ಜನಮಾನಸದಿಂದ ಯಾವ ಕಾಲಕ್ಕೂ ತಿರಸ್ಕೃತವಾಗಕೂಡದು. ಆ ನಿಟ್ಟಿನಲ್ಲಿ ಪರಂಪರೆಗೆ ತೊಡಕಾಗದ ಹಾಗೆ ಹೊಸದೊಂದು ಸಂಗತಿಗಳನ್ನು ಸೇರಿಸಿಕೊಳ್ಳುವುದು ಕಲೆಯ ಸಂವಹನ ಕಾಯಕವನ್ನು ಮಾಡುವಂಥ ಪ್ರತಿಯೋರ್ವ ಕಲಾವಿದನದ್ದು ಎನ್ನುವಂತಹ ಈಗ ಕಾಲಮಿತಿಗಾಗುವಾಗ ಏನೆಲ್ಲ ಸಣ್ಣ ಬದಲಾವಣೆ ಮಾಡಿಕೊಂಡಿದೆ, ಈ ಎಲ್ಲದರ ಬಗ್ಗೆ ಸಮಗ್ರವಾದಂಥ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ನಾವೇನು ಹೋಮ್ವರ್ಕ್ ಅಂತ ಹೇಳ್ತೇವೆ, ಹಾಗೆ ದೇವಿ ಮಹಾತ್ಮೆ ಪ್ರಸಂಗದ ಕುರಿತಾಗಿ ಚೆನ್ನಾಗಿ ಹೋಮ್ವರ್ಕ್ ಮಾಡಿಕೊಂಡಂಥವರು ಈ ಎಲ್ಲ ಅಂಶಗಳು ಬೇಕು, ಇವೆಲ್ಲ ಅಂಶಗಳು ಇರಬೇಕೆನ್ನುವಂಥ ಒಂದು ಆಶಯದೊಂದಿಗೆ ಕಲೆ ಜನಮಾನಸದಿಂದ ಯಾವ ಕಾಲಕ್ಕೂ ತಿರಸ್ಕೃತವಾಗಕೂಡದು. ಆ ನಿಟ್ಟಿನಲ್ಲಿ ಪರಂಪರೆಗೆ ತೊಡಕಾಗದ ಹಾಗೆ ಹೊಸದೊಂದು ಸಂಗತಿಗಳನ್ನು ಸೇರಿಸಿಕೊಳ್ಳುವುದು ಕಲೆಯ ಸಂವಹನ ಕಾಯಕವನ್ನು ಮಾಡುವಂತಹ ಪ್ರತಿಯೋರ್ವ ಕಲಾವಿದನದ್ದು ಎನ್ನುವಂತಹ ಭಾವದಿಂದ ಹಳೆಯದನ್ನು ಕೆಲವೊಂದು ವಿಷಯಗಳನ್ನೆಲ್ಲ ಸೇರಿಸಿಕೊಂಡಿದೆ. ಉದಾಹರಣೆಗೆ ಹೇಳುವುದಿದ್ರೆ, ಈಗ ಕಾಲಮಿತಿಯಲ್ಲಿ ಇಲ್ಲವಾಗಿರುವಂತಹ ವಿದ್ಯುನ್ಮಾಲಿಯ ಮದುವೆಯ ಸನ್ನಿವೇಶ, ಅದರಲ್ಲಿ ಅನಗತ್ಯವಾದದ್ದನ್ನೆಲ್ಲ ಬಿಟ್ಟು ಮದುವೆಯ ಸನ್ನಿವೇಶವನ್ನು ಹೇಗೆ ಒಂದು ಶ್ರೀಮಂತವಾಗಿ ಪ್ರಸ್ತುತಪಡಿಸುವುದು ಎನ್ನುವುದರ ಕುರಿತಾದ ಆಲೋಚನೆ. ಶಂಖದುರ್ಗಾದಿಗಳು ನಾಲ್ಕು ಜನ, ಮಹಿಷಾಸುರ ಒಬ್ಬರು ಇರ್ತಾನೆ, ಐದು ಜನ. ಇದೇ ರೀತಿ ದೇವೇಂದ್ರ, ದೇವೇಂದ್ರನ ನಾಲ್ಕು ಬಲಗಳು ಒಂದೊಂದು ಯುದ್ಧ ಮಾಡಿ ಮುಗಿಸುವುದರ ಬದಲು ಆ ದೇವೇಂದ್ರ ಹಾಗೂ ಮಹಿಷಾಸುರನ ನಡುವಿನ ಸಂಕುಲ ಯುದ್ಧ, ಸಪ್ತಮಾತೃಕೆಯರು ಏಳು ಜನರು ಬಂದು ರಕ್ತ ಬೀಜನೊಡನೆ ಹೋರಾಡುವಂತಹ ಸನ್ನಿವೇಶ, ರಕ್ತ ಬೀಜಾದಿಗಳು ಬೀಜಾದಿಗಳು ರಕ್ತ ಬೀಜನ ಹಾಗೆ ವೇಷ ಕಟ್ಟಿಕೊಂಡೇ ಬಂದು ರಂಗಸ್ಥಳಕ್ಕೆ ಬರುವುದು, ಹೀಗೆ ಕಲೆಯ ಶ್ರೀಮಂತಿಕೆಯನ್ನು ಆಸ್ವಾದಿಸಬೇಕೆನ್ನುವಂತಹ ಒಂದು ಶ್ರೇಷ್ಠ ಚಿಂತನೆಯೊಂದಿಗೆ ದೇವಿ ಮಹಾತ್ಮೆಯ ಪ್ರಸಂಗವನ್ನು ಆಯ್ದುಕೊಂಡಿದ್ದಾರೆ. ಕಟೀಲು ಮೇಳದಲ್ಲಿ ದೇವಿ ಮಹಾತ್ಮೆ ಹೇಗಾಗುತ್ತದೋ ಅದೇ ರೀತಿ ಆಗಬೇಕು ಅಂತಂದ್ರೆ ಅರುಣಾಸುರನ ಭಾಗವನ್ನು ಕೂಡ ಇಲ್ಲಿ ಸೇರಿಸಿಕೊಳ್ಳಲಾಗಿದೆ. ಅಗರಿ ಶ್ರೀನಿವಾಸ ಭಾಗವತರು ಬರೆದಂತಹ ದೇವಿ ಮಹಾತ್ಮೆ ಪ್ರಸಂಗವು ಅಲ್ಲಿ ಪ್ರಸ್ತುತಗೊಳ್ತದೆ. ದೇವಿ ಮಹಾತ್ಮೆ ಪ್ರಸಂಗವನ್ನು ಬಹಳಷ್ಟು ಜನ ಬರೆದಿದ್ದಾರೆ. ಅಗರಿ ಶ್ರೀನಿವಾಸ ಭಾಗವತರು ಬರೆದಂತಹ ದೇವಿ ಮಹಾತ್ಮೆ ಪ್ರಸಂಗವನ್ನು ಮಸ್ಕತ್ತಿನಲ್ಲಿ ನಾವು ಪ್ರದರ್ಶನಗೊಳಿಸ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಆ ಕವಿಗೂ ಒಂದು ಗೌರವ ಸೂಚಿಸುವಂತಹ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಮೂವತ್ತನೇ ತಾರೀಕಿಗೆ ನಾವಿಲ್ಲಿಂದ ಹೊರಡ್ತೇವೆ. ಮೂವತ್ತೊಂದನೇ ತಾರೀಕಿಗೆ ಪ್ರದರ್ಶನ, ಒಂದನೇ ತಾರೀಕಿಗೆ ಮತ್ತೆ ನಾವು ಹಿಂದೆ ಬರ್ತಾ ಇದ್ದೇವೆ. ಇಪ್ಪತ್ತ ಎಂಟನೇ ತಾರೀಕಿಗೆ ಕಟೀಲಿಗೆ ಹೋಗಿ ಕಟೀಲಮ್ಮನ ಸಮಕ್ಷದಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿ ಅಲ್ಲಿಂದ ಪ್ರಸಾದವನ್ನು ಪಡೆದುಕೊಂಡು ಆ ಬಳಿಕ ಅಲ್ಲಿ ಯಕ್ಷಗಾನ ಪ್ರದರ್ಶನ ಆರಂಭವಾಗುವಾಗ ನೇರ ಪ್ರಸಂಗ ಪೀಠಿಕೆ ಆಗುವುದಲ್ಲ, ಪೂರ್ವರಂಗದ ಪ್ರಸ್ತುತಿ ಕೂಡ ಇರುತ್ತದೆ. ನಾವಿಲ್ಲಿಂದ ಏನು ವೇಷಭೂಷಣ ತಗೊಂಡು ಹೋಗ್ತೇವೆ, ಅದೇ ರೀತಿ ಒಂದು ಕಿರೀಟವನ್ನು, ಅದೇ ರೀತಿ ಚಕ್ರವನ್ನು ರಂಗಸ್ಥಳಕ್ಕೆ ತಂದು ದೇವರು ಬರುವುದು ಅಂತ, ಕಟೀಲಮ್ಮನೇ ಬರುವುದು ಅಂತ ಈ ಪ್ರಸಾದ ನಾವು ತಗೊಂಡು ಹೋಗಿರ್ತೇವೆ. ಅದನ್ನಲ್ಲಿಟ್ಟು ದೇವರೇ ಬರುವುದು, ನಿತ್ಯವೇಷದ ಪ್ರಸ್ತುತಿ ಕೂಡ ಜರಗಲಿಕ್ಕಿದೆ. ಅಂದರೆ ಪೂರ್ವರಂಗವನ್ನು ಬಿಟ್ಟು ನಾವು ಪ್ರಾರಂಭಿಸ್ತಾ ಇಲ್ಲ. ದೇವರನ್ನು ರಂಗಸ್ಥಳಕ್ಕೆ ತಂದು ಕಟೀಲಮ್ಮನೇ ರಂಗಸ್ಥಳಕ್ಕೆ ಬಂದಿದ್ದಾರೆ ಎನ್ನುವಂತಹ ಒಂದು ಶ್ರದ್ಧೆಯೊಂದಿಗೆ ದೇವಿ ಮಹಾತ್ಮೆ ಪ್ರಸಂಗ ಪ್ರಾರಂಭಗೊಳ್ಳುತ್ತದೆ. ನಮಗೆ ಮಧ್ಯಾಹ್ನ ಎರಡರಿಂದ ಒಂಬತ್ತು ಗಂಟೆಯ ತನಕ ಅವಕಾಶವಿದೆ. ಹಿರಿಯ, ನಾನಾಗಲೇ ಹೇಳಿದ ಹಾಗೆ ಅಗರಿ ಭಾಗವತರ ಪ್ರಸಂಗ, ಬಲಿಪ ಭಾಗವತರ ಸಮರ್ಥ ಪ್ರತಿನಿಧ ಪ್ರತಿನಿಧಿಯಾದ ಬಲಿಪ ಶಿವಶಂಕರ ಭಾಗವತರು ಪ್ರಧಾನ ಭಾಗವತರಾಗಿರ್ತಾರೆ. ಅಗರಿ ಭಾಗವತರ ಪ್ರಸಂಗವನ್ನು ಬಲಿಪ ಭಾಗವತರು ಹಾಡ್ತಾರೆ. ತಲಪಾಡಿ ದೇವಿಪ್ರಸಾದ ಆಳ್ವರು ಕೂಡ ಭಾಗವತರಾಗಿ ನಮ್ಮ ಜೊತೆ ಇರ್ತಾರೆ. ಅದೇ ರೀತಿಯಾಗಿ ಚಂಡಮದ್ದಲೆಯಲ್ಲಿ ಶ್ರೀಯುತ ದಯಾನಂದ ಶೆಟ್ಟಿಗಾರರು, ಕಟೀಲು ಭಾಸ್ಕರ ಭಟ್ ಅವರು ಈ ಹಿಂದೆ ಹೋದ ಅನುಭವ ಇರುವವರು. ಅದೇ ರೀತಿ ರಾಮ್ ಪ್ರಕಾಶ್ ಕಲ್ಲೂರಾಯರು ಚಂಡಮದ್ದಲೆಯಲ್ಲಿ ಸಹಕರಿಸಲಿಕ್ಕಿದ್ದಾರೆ. ಮುಮ್ಮೇಳದಲ್ಲಿ ಹಿರಿಯ ಕಲಾವಿದರಾದ ಸುಣ್ಣಂಬಳ ವಿಶ್ವೇಶ್ವರ ಭಟ್ರಿಂದ ಆದಿಯಾಗಿ ವಿಷ್ಣು ಶರ್ಮಾ ವಾಟೆಪಡ್ಪು, ಡಾಕ್ಟರ್ ವಾದಿರಾಜ್ ಕಲ್ಲೂರಾಯ, ಪ್ರಶಾಂತ್ ಶೆಟ್ಟಿ ನೆಲ್ಯಾಡಿ, ಡಾಕ್ಟರ್ ಮಹೇಶ್ ಕುಮಾರ್, ಬಾಲಕೃಷ್ಣಗೌಡ ಮಿಜಾರು, ಮೋಹನ್ ಕುಮಾರ್ ಅಮ್ಮುಂಜೆ, ಅರುಣ್ ಕೋಟ್ಯಾನ್, ಗಣೇಶ್ ಶೆಟ್ಟಿ ಕನ್ನಡಿಕಟ್ಟೆ, ಗಣೇಶ್ ಚಂದ್ರಮಂಡಲ, ರವಿರಾಜ ಪನಯಾಲ, ಹರಿನಾರಾಯಣ ಭಟ್ ಎಡನೀರು, ಕೃಷ್ಣ ಪ್ರಸಾದ್ ಕಾಟಿಪಳ್ಳ, ಅರಳ ಗಣೇಶ್ ಶೆಟ್ಟಿ, ಡಾಕ್ಟರ್ ಶ್ರುತಕೀರ್ತಿರಾಜ್, ಸಂಜೀವ ಶಿರಂಕಲ್ಲು, ಮೋನಪ್ಪ ದೇವಾಡಿಗ, ಉಮೇಶ್ ಕುಪ್ಪೆಪದವು, ರವಿ ಪೂಜಾರಿ, ಪ್ರೇಮರಾಜ್ ಕೊಯ್ಲಾ, ರಾಜೇಶ್ ಆಚಾರ್ಯ ಪುತ್ತಿಗೆ, ಅಕ್ಷಯ್ ಭಟ್ ಮೂಡುಬಿದ್ರೆ, ರಕ್ಷಿತ್ ಮುಂಬೈ, ನಿಖಿಲ್ ಶೆಟ್ಟಿ ಹಾಗೂ ಮಸ್ಕತ್ತಿನಲ್ಲಿರುವ ಹವ್ಯಾಸಿ ಕಲಾವಿದೆ ವಿದುಷಿ ಶ್ರೀಮತಿ ತೀರ್ಥ ಕಟೀಲ್ ಅವರು ಕೂಡ ಭಾಗವಹಿಸಲಿಕ್ಕಿದ್ದಾರೆ. ನಮ್ಮ ಊರಿನವರೇ ಆದ ರಮೇಶ್ ಕುಲಶೇಖರ್ ಅವರು ವೇಷಭೂಷಣದ ಎಲ್ಲ ವ್ಯವಸ್ಥೆ ಮಾಡಲಿಕ್ಕಿದ್ದಾರೆ. ಬಹಳಷ್ಟು ಸಿದ್ಧತೆಗಳೊಂದಿಗೆ ದೇವಿ ಮಹಾತ್ಮೆ ಪ್ರದರ್ಶನವು ಅಲ್ಲಿ ಪ್ರಸ್ತುತಗೊಳ್ತಾ ಇದೆ. ನನಗೆ ಈಗ ಒಂದು ಮಾಹಿತಿ ಪ್ರಕಾರ ನೇರ ಪ್ರಸಾರದ ವ್ಯವಸ್ಥೆಯನ್ನು ಕೂಡ ಅವರು ಮಾಡಲಿಕ್ಕಿದ್ದಾರೆ. ಹಾಗಾಗಿ ಸಾಗರೋತ್ತರವಾಗಿ ಅದೇ ಮಹಿಷಾಸುರನ ಅಬ್ಬರ, ಅದೇ ದೇವಲೋಕದ ಅಬ್ಬರ, ಅದೇ ಬ್ರಹ್ಮವಿಷ್ಣುವಿನ ಸಂವಾದ, ಅದೇ ಶ್ರೀದೇವಿಯ ಸಾಕ್ಷಾತ್ಕಾರ ಅಲ್ಲಿ ನಡೆಯಲಿಕ್ಕಿದೆ. ಈಗಾಗಲೇ ಕುರುವಣ್ಣೆ ಹೇಳಿದಾಗೆ ಅಲ್ಲಿಯವರೆಲ್ಲ ಈಗಲೇ ರೋಮಾಂಚಿತರಾಗಿದ್ದಾರೆ. ದೇವಿ ಮಹಾತ್ಮೆ ಪ್ರಸಂಗವನ್ನು ನಮ್ಮ ಮಸ್ಕತ್ತಿನಲ್ಲಿ ಕಾಣಲಿಕ್ಕಿದ್ದೇವೆ ಎನ್ನುವ ಹಾಗೆ.
ಒಂದು ದಿವಸದ ಯಕ್ಷಗಾನಕ್ಕಾಗಿ ಅಲ್ಲಿ ಕಳೆದ ಮೂರು ನಾಲ್ಕು ತಿಂಗಳಿಂದ ಶ್ರೇಷ್ಠ ಮಟ್ಟದ ಒಂದು ವ್ಯವಸ್ಥೆ ಆಗ್ತಾ ಉಂಟು. ಸಾಂಪ್ರದಾಯಿಕವಾದಂತಹ ನಡೆಗಳೊಂದಿಗೆ, ಅದಕ್ಕೆ ಬಲಿಪ ಭಾಗವತರನ್ನು ಅವರು ಪ್ರಧಾನ ಭಾಗವತರಾಗಿ ಇಲ್ಲಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಸಾಂಪ್ರದಾಯಿಕವಾದ ನಡೆಗಳೊಂದಿಗೆ ಕೆಲವು ಹೊಸತನವನ್ನು ಸೇರಿಸಿಕೊಳ್ಳುತ್ತಾ ಕಲೆಯ ಮೂಲ ಆಶಯಕ್ಕೆ ಭಂಗ ಬಾರದ ಹಾಗೆ ಇಲ್ಲಿಂದ ಅಲ್ಲಿಗೆ ಒಂದು ಕಲೆಯ ಸಂವಹನ ಕಾಯಕವನ್ನು ಬಿರುವ ಜವಾನರು ಮಾಡ್ತಾ ಇದ್ದಾರೆ.